ತಂಡದ ಇನ್ನೋರ್ವ ಗಾಯಕರು, ಖ್ಯಾತ ರಂಗಭೂಮಿಯ ಗಾಯಕರಾಗಿರುವಂತಹ ನಮ್ಮ ಬಸು ಬೇಲೇರಿ ಅವರ ಕಂಠಸಿರಿಯಲ್ಲಿ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ, Hello
Hello hello hello
hello ಸರಿಗಮ ಪದನಿ ಸಂಗೀತದ ಹರಿಕಾರನೇ, ಹೃದಯ ತರಂಗದ ವೀಣೆ ಮೀಟಿದ ವೈನಿಕ ನೀನೇ, ನಿನಗಾನದ ಸ್ವರ ತಾನಯಾನ ಆಲಾಪಕ್ಕೆ ಜಗ ನಿಂತು ಸೋತು ತನ್ನೆ ತಾನೆ ಮರೆತಾತಿದೆ. ರಾಜನೇ ರಾಜನೇ ಅಂದರ ರವಿತೇಜನೇ, ಆಶ್ರಮದ ಆರಾಧನೆ ಕರೆಗಿಳಿದ ಗಂಧರ್ವನೇ, ನಿನ್ನೊಡಲಿನಲ್ಲಿ ಆಡಿ ಬೆಳೆದ ಕಂದಮ್ಮನ
ರಾಜನೇ ರಾಜನೇ ಅಂದರ ರವಿತೇಜನೇ.
ಗಮ ಗಮ ಬದಸ
ಭೂಮಿಯನ್ನು ಬೆಳಗುವ ಸಸಿಯ ರೂಪದಿ ಬಂದ ತಾನೋ ಈ ಧರೆಗೆ, ರೇವಣಯ್ಯ ಸಿದ್ದಮ್ಮರ ಮಡಿಲಲ್ಲಿ ಶಿವನಾರೂಪದಿ, ಕೋಗಿಲೆಯ ಕಂಠ ಸಿರಿಯೋ ಚಂದ್ರಮನ ಕಂಪುಗಳಿಯೋ ಸೇರಿ ಒಂದಾಗಿ ಧರೆಗೆ ಒಲಿದು ಸ್ವರದ ಸಿಂಚನದಿ ಇಂಪಾಗಿ ನಲಿದು ಗಂಧರ್ವಲೋಕವಾಗಿ ಮೆರೆದ ಪುಣ್ಯಾಶ್ರಮ.
ರಾಜನೇ ಪುಟ್ಟ ರಾಜನೇ ಅಂದರ ರವಿತೇಜನೇ.
ಸಪ್ತ ಸ್ವರಗಳೇ ಸುತ್ತುವರಿದ ಸತ್ಯ ಶುದ್ಧ ಶಿವ ಮಹಾಯೋಗಿ, ಸಾವಿರ ಕೈಗಳ ಜೋಡಿಸಿ ನಿಮಗೆ ನಮನ ಹೇಳುವೆ. ಮಕ್ಕಳಿಗೆ ವಿದ್ಯೆ ನೀಡಿ ಅನಾಥರನ್ನು ಕಾಪಾಡಿ, ಬಿಸಿಲು ಮಳೆಯನದೆ ಸಂಚಾರ ಮಾಡಿ ತನ್ನ ಮಕ್ಕಳಿಗೆ ತನ್ನನ್ನೇ ನೀಡಿ ಇತಿಹಾಸ ಪೂರ್ಣ ಪುಣ್ಯ ಚರಿತ ಗಾನಯೋಗಿ ರಾಜನಿ ಗಮ ಗಮ ಭರಸ ರಾಜನಿ ಅಂಧರ ರವಿತೇಜನಿ. ಸಡಗರದಿಂದಲಿ ನಿನ್ನ ನಾಮವಿದು ಎನ್ನ ಚಿತ್ತೆಯಲ್ಲಿ ಕುಣಿದಾಡಿ ದಾನ ಮಾಡುತ್ತಿದ್ದ ಅಮರ ಚೇತನಕ್ಕೆ ಅರುಷ ನೀಡಿ ಸಂತಸದ ಒಡಲು ಹರಿಸಿ ಅಮೃತದ ಸವಿಯ ಉಳಿಸಿ ಬಾರೋ ಇನ್ನೊಮ್ಮೆ ದರಗೆ ಬಾರೋ, ಗುರುಕುಮಾರ ಪಂಚಾಕ್ಷರೇಶನ ಕರುಣೆಯ ತಾರೋ, ಗುರು ಸಿದ್ಧಲಿಂಗ ನಾಮದಿಂದ ಜನ್ಮ ಪಾವನ ರಾಜನೇ ಮಗ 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 ರಾಜನೇ ಅಂದರ ಮಗ ಮಗ ರವಿತೇಜನೇ ಆಶ್ರಮದ ಆರಾಧನೆ.
ಧರೆಗಿಳಿದ ಗಂಧರ್ವನೇ ನಿನ್ನೊಡಲಿನಲ್ಲಿ ಆಡಿ ಬೆಳೆದ ಕಂದಮ್ಮನ ರಾಜನಿ ಮಗ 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 ಪುಟ್ಟ ರಾಜನಿ ಅಂದರ ರವಿತೇಜ.
Thank you thank you thank you so much. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿಯರು, ನಮ್ಮ ಬಿಜಾಪುರ ಗುಮ್ಮಟ ನಗರಿಯ ನಮ್ಮ ಲಕ್ಷ್ಮೀ ಬಿಜಾಪುರ ಅವರು. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಂದ ನೇರಲ್ಕೆರೆ ಗ್ರಾಮದ ದೈವದ ಮುಂದ ನಮ್ಮ ಕಾಕರಿಗೆ, ಹನುಮಂತನರಿಗೆ, ಬಸವನವರಿಗೆ, ಬಸವನಗೌಡರಿಗೆ ಎಲ್ರಿಗೂ ಆ ನನ್ನ ತಂಡದ ಪರವಾಗಿ ನಾ ಕ್ಷಮೆ ಕೇಳ್ತೀನಿ. ಈ ಕಲಾವಿದರ ಮೇಲೆ ದಯವಿಟ್ಟು ಯಾವುದೇ ರೀತಿ ಇಟ್ಕೋಬೇಡ್ರಿ, ನಾ ಕ್ಷಮಿಸ್ರಿ ಅಂತ ಹೇಳ್ತಾ ಹಾಡೋಣ್ರಿ ಅಣ್ಣ. ಭಕ್ತಿ ರೆಕಾರ್ಡ್ ಇನ್ನೊಂದು ಹಾಡು ಬಿಡ್ತೀನಿ ರೀ.
ಇಲ್ಲ ಬ್ಯಾಡ ಬಿಡು, ಬ್ಯಾಡ ಬ್ಯಾಡ.
ಹುಟ್ಟಿದ ಊರಿಗೆ ಹಾದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ಪ್ರೀತಿಯ ಪರಿವಳ ಕುಣಿತಾಳೋ ಈಕಿ.
Hello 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 hello.
ಆಹಾ, ಇದ ಖುಷಿ ಮೂವತ್ತರ ತನ ಮಗ್ಗಿ ಬರ್ಲಿ ಸಾಕ್. ಒಂದೊಂದ್ ತಿಂಡಿನ
ಮೂವತ್ತರ ತನ ಬಗ್ಗೆ ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ. ಯೂಟ್ಯೂಬರ್ಸ್ ಸ್ವಾಗತ ಹೇಳ್ಬಿಡ್ರಿ.
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನ ನಾವು. ಯಾಕಂದ್ರ ಇವತ್ತೇನೇ ನಡೆದಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಜನರ ಮುಂದೆ ನಾವ್ ಎಷ್ಟು ಮಂದಿಗೆ ಇಲ್ಲಿ ರೀಚ್ ಆದ್ರಿಗೆ ಅಷ್ಟೇ ನಾವು ಕಾಣಿಸ್ತೀವಿ. ಆದ್ರ ಕಾಣದೇ ಇರುವಂತ ಕಲಾವಿದರೆ ಅಭಿಮಾನಿ ದೇವರುಗಳಿಗೆ ಮುಟ್ಟಿಸುವಂತ ಕೆಲಸ ನಮ್ಮ ಯೂಟ್ಯೂಬರ್ಸ್ಗೆನ. ಎಲ್ಲೆಲ್ಲಿಂದ ಬಂದಿರೋ ಗೊತ್ತಿಲ್ಲ, ತಮ್ಮೆಲ್ರಿಗೂ ಕೂಡ ನಮ್ಮ ತಂಡದ ಪರವಾಗಿ ಊರಿನ ಪರವಾಗಿ ಸ್ವಾಗತವನ್ನು ಕೋರ್ತೀವಿ. ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ರಿ. ಮಾತ್ ಮಾತಿನೊಳಗೆ ಏನಾರ ಹೆಚ್ಚು ಕಮ್ಮಿ ಹಾಕಿರ್ತವ್ರೇನ ದಯವಿಟ್ಟು ಅದನ್ನ ಕಟ್ ಮಾಡಿ ಹಾಕ್ರಿ ಅಂತ ದಯವಿಟ್ಟು ಕೇಳಿ. ಯಾಕಂದ್ರ ಬಳ್ಳಿಗೇರಿದ ದೊಡ್ಡ ರಗಳೆ ಆತ್ರಿ ನಮ್ಮ ಯಾರೇ ಗಿನಿ ಮೂಗಿ ಖ್ಯಾತ ಗಿನಿ ಮೂಗಿನ ನಮ್ಮ ತೃಪ್ತಿ ಧಾರವಾಡ ಅವ್ರದ್ದು. ಅದಕ್ಕೆ ಅಣ್ಣ ದಯವಿಟ್ಟು ಕೂಡ್ರಿ ಅನ್ಗೂಡ್ರಿ. ಕಾಕಾ ಏ ಕುಂದ್ರು, ಇದು ಹಿರಿಯ ಮನುಷ್ಯ ಆಗಿ ನೀನ ನಿಂತಿಲ್ವ ಕಾಕಾ, ನೀ ಕುಂದ್ರು, ಚಿಗೋಗ್ ಪುಣ್ಯ ಬರ್ತೇಪ್ಪ. ದಯವಿಟ್ಟು ಕೂಡ್ರಿ, ಅಲ್ಲಿ ಹೆಣ್ಮಕ್ಳಿಗೆ ಬರಕ್ ದಾರಿ ಮಾಡ್ಕೊಡ್ರಿ. ಇಲ್ಲ ನೀವ್ ಹಿಂದ್ ಸರಿ ನಿಂದ್ರೋರ್ ಸರಿ, ಅಲ್ಲಿ ಹೆಣ್ಮಕ್ಳವ್ರು ಕುಂದಿರ್ತಾರ. ಹಾ
ಅವ್ರು ಕೊಡಂಗಿಲ್ಲ. ಚಿಕ್ಕವಾಗ ಪುಣ್ಯ ಬರ್ಲಿ ಅಂದ್ರೆ ಕೊಡಂಗಿಲ್ಲ ಅವ.
ಹಾ
ಚಿಕ್ಕವಾಗ ಪುಣ್ಯ ಬರ್ಲಿ ಅಂತಂದಿಲ್ಲ, ಕೊಡಂಗಿಲ್ಲ ಅವ.
ನಿಂದೇನ ತುಂಬೆ ಬಂದೈತು ಅಲ್ಲಿ. ಆ ನಮ್ಮ.